ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಾ ಕಂಪ್ಲಿ ತಾಲೂಕಾ ಸಭಾಂಗಣದಲ್ಲಿ ರೆಡ್ಡಿ ಸಮುದಾಯದ ಬಾಂಧವರಿಂದ ಹಾಗೂ ಕಚೇರಿ ಸಿಬ್ಬಂದಿಯವರಿಂದ ಕಂಪ್ಲಿ ತಹಸೀಲ್ದಾರರಾದ ಶಿವ ಶಿವರಾಜ್ ಅವರ ಅಧ್ಯಕ್ಷತೆಯಲ್ಲಿ ವೇಮನ ಜಯಂತಿ ಆಚರಣೆ. ಶ್ರೀ ವೇಮನರು ತೆಲುಗು ಭಾಷಿಕರ ಆರಾಧ್ಯ ದೇವ, ಲೋಕಕ್ಕೆ ಬೆಳಕಾದ ಮಹಾಯೋಗಿ. ಹದಿನೈದನೇ ಶತಮಾನದಲ್ಲಿ ಆಂಧ್ರಪ್ರದೇಶದ ರಾಯಲಸೀಮೆ ರಾಜವಂಶಸ್ಥರ ಆಡಳಿತಕ್ಕೆ ಒಳಪಟ್ಟಿತ್ತು. ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುವಲ್ಲಿ ಸಮಾಜ ಸುಧಾರಕರಾಗಿದ್ರು. ತೆಲುಗಿನ ಶ್ರೇಷ್ಠ ವಚನಕಾರರು ಅವರು. ಅಂದಿನ ಸಾಮಾಜಿಕ ಪ್ರಗತಿಗಾಗಿ ಶ್ರಮಿಸಿದವರು. ಕಂಪ್ಲಿ ಕೌನ್ಸಿಲರ್ ಆದ ಸುದರ್ಶನ್ ರೆಡ್ಡಿ ರೆಡ್ಡಿ ಸಂಘ ಅಭಿವೃದ್ಧಿಗಾಗಿ ಸರ್ಕಾರದ ವತಿಯಿಂದ ಜಾಗವನ್ನ ನೀಡುವಂತೆ ತಹಸೀಲ್ದಾರರಲ್ಲಿ ಮನವಿ ಮಾಡಿಕೊಂಡರು. Sachidananda Hiremath, N K S T V four news, Kampli.
ನಾವು ಮಹಾಯೋಗಿ ವೇಮನ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಇದು ನಮಗೆ ಗೊತ್ತಿರೋ ಪ್ರಕಾರ, ಇತಿಹಾಸದಲ್ಲಿ ತಿಳಿದು ಬಂದಿರೋ ಪ್ರಕಾರ ಆರುನೂರ ನಾಲ್ಕನೇ ಜಯಂತಿ ಆಗಿರ್ತದೆ. ಇವರು ಕ್ರಿಸ್ತಶಕ ಹದಿನಾಲ್ಕುನೂರ ಇಪ್ಪತ್ತೊಂದರಲ್ಲಿ ಜನಿಸ್ತಾರೆ. ಆಂಧ್ರ ಪ್ರದೇಶದ ಬುಂಗಚಿಪಲ್ಲಿಯಲ್ಲಿ ಕುಮ್ಮನೇರಿ ಅಂತ ಬರ್ತದೆ. ಅವರ ತಂದೆ ಹೆಸರು ವೇಮ ಭೂಪಾಲ, ತಾಯಿ ಮಲ್ಲಮಾಂಬೆ. ಹಾಗಾಗಿ ಇವರು ಹದಿನೈದನೇ ಶತಮಾನದಲ್ಲಿ ತೆಲುಗು ವಚನಕಾರ ಅಂತ ಇತಿಹಾಸದಲ್ಲಿ ತಿಳಿದು ಬರ್ತದೆ. ಅದೇ ರೀತಿ ನಿಮಗೆಲ್ಲ ಮಾಹಿತಿ ಇರ್ತದೆ. ಅಂದರೆ ವೇಮಗೂ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಅವರು ಅತ್ತಿಗೆ ಆಗ್ತಾರೆ. ಇತಿಹಾಸ ಪುಟಗಳಲ್ಲಿ ಬಂದಾಗ ಬ ಅವರು ಈ ಸೌ ಕುಟುಂಬ ಮತ್ತು ಒಡಹುಟ್ಟಿದವರ ಈ ನಿರ್ಲಕ್ಷ್ಯಕ್ಕೆ ಒಳಗಾಗಿ ದುಶ್ಚಟಕ್ಕೆ ಬಲಿಯಾಗಿ ತದನಂತರ ಅವ್ರಿಗೆ ಹೇಮರೆಡ್ಡಿ ಮಲ್ಲಮ್ಮ ಅವರು ಯಾವುದೋ ಒಂದು ಇನ್ಸಿಡೆಂಟ್ ಬರ್ತದೆ, ಮೂಗುತಿ ಕೊಡ್ತಾರೆ. ಕೊಟ್ಟಾಗ ಅವರು ಸಮ್ ಸಲಹೆಗಳು ಕೊಡ್ತಾರೆ. ಕೊಟ್ಟಾಗ ಅವ್ರಿಗೆ ಏನು ಅನ್ನೋದು ಜ್ಞಾನೋದಯ ಆಗ್ತದೆ. ಹಾಗಾಗಿ ಸಮಾಜದ ಬಾಂಧವರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇರ್ತದೆ ಅಂತ ಭಾವಿಸ್ತೀನಿ. ಹಾಗಾಗಿ ಅಲ್ಲಿಂದ ಅವರು ಆ ಜೀವನದಲ್ಲಿ ತಿರುವು ಪಡೀತಾರೆ. ಇಲ್ಲಿ ನಮ್ಮ ಭಾವಚಿತ್ರದಲ್ಲಿ ಕಂಡಿರ್ತಕ್ಕಂಥ ವೇಷಭೂಷಣನೂ ಆ ತಿರುವಿಗೆ ಕಾರಣನೇ. ಆವತ್ತು ಅವ್ರಿಗೆ ಗೊತ್ತಾದಾಗ ಓ ಅಂತೇಳಿ ಅಲ್ಲಿಂದ ಭಾಳ ಇದರಲ್ಲಿ ಸಮಾಜಮುಖಿಯಾಗಿ ಭಾಳ ದೀರ್ಘವಾಗಿ ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಇವ್ರನ್ನ ಹೆಂಗೆ ಈಗಾಗಲೇ ಇವರು ನಮ್ಮ ಇವರು ಹೇಳಿದ್ರು, ನಮ್ಮ ಇದರಲ್ಲಿ ಕರ್ನಾಟಕದಲ್ಲಿ ಹೆಂಗೆ ಸರ್ವಜ್ಞನು, ಅದೇ ರೀತಿ ಆಂಧ್ರದಲ್ಲಿ ಸಾರಿ ತಮಿಳುನಾಡಿನಲ್ಲಿ ತಿರುವಳ್ಳುವರ್ ಹೇಗೆ ಆಂಧ್ರದಲ್ಲಿ ವೇಮನ ಮಹಾಕವಿಯಾಗಿ ಗುರುತಿಸಲ್ಪಡ್ತಾರೆ. ಇವರು ಬರೆದಿರ್ತಕ್ಕಂಥ ವಚನಗಳನ್ನ ನಾವು ವೇಮನ ಶತಕಮು ಅಂತೇಳಿ ಇದು ಮಾಡ್ತೀವಿ. ಇವರು ಮುಂದಿನ ದಿನಗಳಲ್ಲಿ ಕಾಲಮಾನದಲ್ಲಿ ಕಡಪ ಅಲ್ಲಿ ಇದು ಬರ್ತದೆ, ಅದು ಅದು ಪಲ್ಲಿ ಅಂತ ಬರ್ತದೆ, ಅಲ್ಲಿ ಅವರು ಇದಾಗ್ತಾರೆ. ಪ್ರತಿ ವರ್ಷ ಕೂಡ ಅಲ್ಲಿ ಅವ್ರದ್ದು ಏನು ದಿನ ಅಂತಿಮ ಇದಾಗಿರೋ ದಿನನ್ನ ಭಾಳ ವೈಭವವಾಗಿ ಆಚರಿಸ್ತಾರೆ. ಆ ದಿನ ಅವರ ಸಾಧನೆಗಳು ಕೂಡ ಅಲ್ಲಿ ಮೆಲುಕು ಹಾಕೋದನ್ನು ಆಗ್ತದೆ. ಈ ಸಂದರ್ಭದಲ್ಲಿ ನಾನು ಏನು ಕೇಳ್ಕೊಳ್ತೇನೆ ಅಂದರೆ, ಎಲ್ಲ ಬಾಂಧವರಾಗಲಿ, ಎಲ್ಲ ಒಂದೇ ಅಲ್ಲ, ಎಲ್ಲ ಸಮಾಜದ ಬಾಂಧವರು, not Reddy ಅಥವಾ ವೇಮನ ಬಾಂಧವರಲ್ಲ, ಎಲ್ಲ ಸಮಾಜದ ಬಾಂಧವರು ವೇಮನ ಅವರೇನು ಅವರ ಜ್ಞಾನೋದಯ ಆದ ನಂತರ ಏನು ಸಮಾಜಕ್ಕೆ ಕೊಟ್ಟ ಏನು ಕೊಡುಗೆಗಳು ಅಂದರೆ ಅವರ ವಚನಗಳಿದೆಯಲ್ಲ, ವೇಮನ ಶತಕಗಳು ಇದೆ, ಅದನ್ನು ಅದರಲ್ಲಿ ಅದು ಅನುವಾದನೂ ಇದೆ ಕನ್ನಡದಲ್ಲಿ. ಅದು ನೋಡಿದಾಗನೇ ಏನೇನು ಅವರು ಸಮಾಜಕ್ಕೆ ಕೊಟ್ಟರು ಅನ್ನೋದು ತಿಳಿಯುತ್ತೆ. ಅದನ್ನು ನಾವು ಅನುಸರಿಸಿ ಪಾಲನೆ ಮಾಡಿ ಸಮಾಜ ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗೋಣ ಅಂತ ಹೇಳಿ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ.
ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ರೆಡ್ಡಿ ಸಮಾಜದ ಬಂದವರೇ ಮತ್ತು ಪತ್ರಿಕಾ ಸ್ನೇಹಿತರೆ, ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ಕೊತಾ ಇದ್ದೀನಿ. ದಿನ ಭಾಳ ಸಂತೋಷ ಆಗ್ತಾ ಇದೆ. ಒಂದು ಕಡೆ ಸಂತೋಷದ ವಿಚಾರ, ಇನ್ನೊಂದು ಕಡೆ ದುಃಖದ ವಿಚಾರ ಕೂಡ ಇದೆ. ಸಂತೋಷದ ವಿಚಾರ ಏನಂತಂದರೆ, ಸರ್ಕಾರದ ವತಿಯಿಂದ ನಮ್ಮ ವೇಮನ ಜಯಂತಿಯು ಹಾಗೂ ಹೇಮರೆಡ್ಡಿ ಮಲ್ಲಮ್ಮನ ಜಯಂತಿಯು ಆಚರಣೆ ಆಗ್ತಾ ಇದೆ. ದುಃಖದ ವಿಚಾರ ಏನಂತಂದರೆ, ಸುಮಾರು ನಲವತ್ತು ಲಕ್ಷ ಮೇಲ್ಪಟ್ಟು ಜನಸಂಖ್ಯೆ ಈ ಕರ್ನಾಟಕದಲ್ಲಿ ನಾವು ರೆಡ್ಡಿ ಸಮಾಜದವರಿದ್ದರು. ಆ ರೆಡ್ಡಿ ಸಮಾಜದವ್ರಿಗೆ ಯಾವುದೇ ರೀತಿಯಾಗಿ ವಿಶಿಷ್ಟ ಆಗಿರ್ತಕ್ಕಂಥ, ಸಪ್ರೇಟ್ ಆಗಿರ್ತಕ್ಕಂಥ ರಿಸರ್ವೇಷನ್ ಕೊಳ್ಳಾರ್ದಿರೋದು ದುಃಖದ ಸಂಗತಿ. ಅದೇ ರೀತಿಯಾಗಿ ನಾವೆಲ್ಲರೂ ಇವತ್ತೆಲ್ಲರೂ ಸೇರ್ತಾ ಇದ್ದೀವಿ. ನಮ್ಮ ರೆಡ್ಡಿ ಸಮಾಜದಿಂದ ಬಂದವರಿಗೆಲ್ಲರಿಗೂ ವಿಜ್ಞಪ್ತಿ ಮಾಡ್ಕೊಳ್ತಾ ಇದ್ದೀನಿ. ಏನಂತಂದರೆ, ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ನಾವು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟಲ್ಲಿ ಹಿಂದೂ ರೆಡ್ಡಿ ಅಂತೇಳಿ ಮಾತ್ರ ನಾವು ಬರ್ಸಲೇಬೇಕಾಗುತ್ತೆ. ಸುಮ್ಮನೆ ಕೆಲವೊಬ್ರು ಏನೇನು ಮಾಡ್ತಾ ಇದೀವಿ, ಗೌಡ ಅಂತೇಳಿ ಬರ್ಸ್ತಿದೀವಿ, ಇನ್ನೊಂದು ಬರ್ಸ್ತಿದೀವಿ, ಅದೆಲ್ಲ ಗ್ರೌಂಡಿಗೆ ಬರ್ತಾ ಇಲ್ಲ. ಪರ್ಟಿಕ್ಯುಲರ್ ಆಗಿ ಹಿಂದೂ ರೆಡ್ಡಿ ಅನ್ನೋದು ಬರ್ಸ್ಬೇಕಂತೇಳಿ ನಮ್ಮ ಅಪೇಕ್ಷೆ. ಅದೇ ರೀತಿಯಾಗಿ ಇವತ್ತು ವೇಮನ ಜಯಂತಿ ದಿನ ನಾವು ತಹಸೀಲ್ದಾರ್ ಸರ್ ಅವರಲ್ಲಿ ಮೌಖಿಕವಾಗಿ ನಮ್ಮ ರೆಡ್ಡಿ ಸಮಾಜದ ಪರವಾಗಿ ವಿನಂತಿ ಮಾಡ್ಕೊತಾ ಇದ್ದೀವಿ ಸರ್. ನಮ್ಮ ರೆಡ್ಡಿ ಸಮಾಜಕ್ಕೆ ಸರ್ಕಾರದ ಕಡೆಯಿಂದ ಇಲ್ಲಾದರೂ ಇಲ್ಲ ಪುರಸಭೆದ ಕಡೆಯಿಂದ ಆಗಿರ್ಬೋದು, ಸರ್ಕಾರದ ಕಡೆಯಿಂದ ಆಗಿರ್ಬೋದು, ನಮಗೆ ಹಂಡ್ರೆಡ್ ಬೈ ಹಂಡ್ರೆಡ್ ಸರ್ಕಾರದ ಜಾಗ ಯಾವುದಾದ್ರೂ ಇದ್ರೆಗಿನ ದಯವಿಟ್ಟು ಬೇರೆ ಬೇರೆ ಸಮಾಜಗಳು ಎಲ್ಲರಿಗೂ ನೀವು ಕೊಡ್ತಾ ಇದ್ದೀರಿ, ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದೀರಿ. ನಮಗೆ ಕೂಡ ನಮ್ಮ ರೆಡ್ಡಿ ಸಮಾಜಕ್ಕೆ ಕಂಪಲ್ಸರಿ ನಮ್ಗೆ ಕೂಡ ಯಾವುದಾದ್ರು ಕೊಡ್ಬೇಕಂತೇಳಿ ಒತ್ತಾಯನೂ ಮಾಡ್ತಾ ಇದೀವಿ, ವಿನಂತಿನೂ ಮಾಡ್ತಾ ಇದೀವಿ ಸರ್. ಯಾಕಂದ್ರೆ ಸಾಕಷ್ಟು ಜನ ಇದೀವಿ ನಾವು, ಇದ್ರೂ ಕೂಡ ನಮ್ಗೆ ಯಾವುದೇ ರೀತಿಯಾಗಿ ಒಂದು ಜಾಗ ಸಿಗ್ತಾ ಇಲ್ಲ ಸರ್. ಇಷ್ಟು ಮುಂದೆ ಕೂಡ ನಾವು ಗೌಸೆ ಮೇಡಮ್ ಅವರು ಇದ್ದಾಗ ಕೂಡ ಮೇಡಮ್ ಅವ್ರು ಕೂಡ ಹೇಳಿದ್ವಿ, ಅವ್ರು ತಹಸೀಲ್ದಾರ್ ಅವರು ಇದ್ದಾಗ ಕೂಡ ಅವ್ರು ನಮ್ಮ ಫಂಕ್ಷನ್ ಬಂದಿದ್ರು ಎಲ್ಲ.
ವೇಮನ ಮಹಾರಾಜರಿಗೆ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ಆರುನೂರ ನಾಲ್ಕನೇ ಜಯಂತಿಗೆ ಎಲ್ಲರಿಗೂ ಸ್ವಾಗತ. ಮಹಾನ್ ವೇಮಣ್ಣನವರು ಈ ದೇಶಕ್ಕೆ ಯಾವ ರೀತಿ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ಯಾವ ಮಹಾರಾಷ್ಟ್ರ ಮಹಾರಾಷ್ಟ್ರ ಅಲ್ಲ, ತಮಿಳುನಾಡಿನಲ್ಲಿ ತಿರು ತಿರುವಳ್ಳೂರು ಯಾವ ರೀತಿ, ಕರ್ನಾಟಕದಲ್ಲಿ ಸರ್ವಜ್ಞನ ಯಾವ ರೀತಿ, ಅದೇ ರೀತಿ ಆಂಧ್ರದಲ್ಲಿ ವೇಮನವರು ತಮ್ಮ ಮಹಾನ್ ಮೂರು ಕಾವ್ಯಗಳಿಂದ ಯಶಸ್ವಿಯಾಗಿ ಯಾವ ರೀತಿ ರಾಜ್ಯ, ದೇಶ ಯಾವ ರೀತಿ ನಾವು ಸಂಸ್ಕೃತಿ ಯಾವ ರೀತಿ ಅಳವಡಿಸ್ಬೇಕಂಬುದು ಅವರು ಮಹಾನ್ ಕಾವ್ಯಗಳಲ್ಲಿ ತೋರಿಸ್ಕೊಟ್ಟಾರೆ. ನಾವು ವೇಮನ ಜಯಂತಿ ಮಾಡೋದಕ್ಕಿಂತ ಏನು ನಾವು ಮಾಡ್ತೀವಿ, ಎದಕ್ಕೆ ಮಾಡ್ತೀವಿ ಅಂದರೆ ಆ ಸಂಸ್ಕೃತಿನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಆ ಜಯಂತಿ ಮಾಡಿ ಅದೇ.